ಬಹಳ ಒಳ್ಳೆ ಗುರುನೇ ಅವನು, ಬುದ್ಧಿವಂತ. ಆ ಗುರುಗೆ ಸಿಕ್ಕ ಶಿಷ್ಯಂದ್ರೆ ಅಂತ ಹೇಳಿದ್ರೆ ಮುಟ್ಟಾಳ ಶಿಷ್ಯಂದರು. ಅವನ ಗುರುನ ಉದಯ್ ಕುಮಾರ್ ಹಾಕೋಣ ಅಂತ ಅವ್ರು ಹೇಳಿದ್ರು. ನಾವು ಇಷ್ಟು ಮುಗಿಸ್ಬೇಕು ಅಂತ ಇರುವಾಗ ಅವ್ರೇನಾದ್ರು ಒಂದು ದಿವಸ ಎರಡು ದಿವಸ ಕೈ ಕೊಟ್ಬಿಟ್ರೆ ನಮ್ಮ ಚೈನ್ ಹೊಟ್ಟೋಗ್ಬಿಡುತ್ತೆ, ಅದಕ್ಕೋಸ್ಕರ ಬೇಡ, ನಾನು ಬೇರೆ ಯಾರನ್ನಾರು ಹಾಕು ಅಂತ. ಯಾಕೆಂದರೆ ಅವನೇನೇ ಪ್ರೊಡ್ಯೂಸರ್ ಆದ್ದರಿಂದ ಅವನ ಜೊತೆಗಿರೋ ಕಮಿಡಿಯನು ಅಷ್ಟು ಜನನ್ನು ಕಮಿಡಿಯನ್, ಒಂಬತ್ತು ಜನ ಹತ್ತು ಜನ ಕಮಿಡಿಯನ್ ಹಾಕಿದ್ದಾರೆ. ಎಷ್ಟೆಷ್ಟು ಮಟ್ಟಿಗೆ ಪೆದ್ದತನ ಇದೆ, ಆ ಪೆದ್ದತನದೇ ಇವತ್ತಿನ ದಿವಸ ಕತೆ ಅದು ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ.
ನೂರೊಂದು ನೂರೊಂದು ನೆನಪು.
ದ್ವಾರಕೀಶ್ ಅವರು ಇನ್ನೊಂದು ಚಿತ್ರಕ್ಕೆ ನನಗೆ ಅವಕಾಶ ಕೊಟ್ಟರು. ಅವನಿಗೆ ಅದೇನು ಅಂತ ಹೇಳಿದ್ರೆ, ಅವರೇ ಹೀರೋ, ಅದೇ ಈ ಕುಳ್ಳ ಎಪಿಸೋಡ್ಸ್ ಬರುತ್ತೆ ನೋಡಿ, ಆ ಥರ ಇನ್ನೊಬ್ಬ ಕುಳ್ಳ ಇನ್ನೊಬ್ಬ ಕುಳ್ಳ ನಾನು ಹುಟ್ಟಂತ ಕುಳ್ಳ ಅಂತ, ಅದು ಜೋಡಿಗೆ ಕುಳ್ಳಿ ಅಂತ. ಸೊ ಕುಳ್ಳನಿಗೆ ಮ್ಯಾಚ್ ಆಗುವಂಥದ್ದು ಕುಳ್ಳಿ. ಸೊ ಆ್ಯಸ್ it is ನಮ್ಮ ಕರ್ನಾಟಕದ ಕುಳ್ಳ ಎಲ್ರಿಗೂ ಗೊತ್ತಿರೋ ಕುಳ್ಳ ಅಂದರೆ ಬೇರೆ ಯಾರೂ ಅಲ್ಲ, ನಮ್ಮ ದ್ವಾರಕೀಶೆ. ಆಮೇಲೆ ಕುಳ್ಳಿ, ಕುಳ್ಳಿ ಅವತ್ತಿನ ದಿವಸಕ್ಕೆ ಪಾಪ್ಯುಲರ್ ಆಗಿದ್ದು ಸ್ವಲ್ಪ ಒಂದು ಹೀರೋಯಿನ್ ಅಂತ ಹೇಳಿದ್ರೆ ಜಯಚಿತ್ರ. ಜಯಚಿತ್ರ ಕೂಡ ತುಂಬ ಪಾಪ್ಯುಲರ್ ಅವರು. ಸೊ ಅವರು ನಮ್ಮ ಭಾಷೆಯವರಲ್ಲ, ತೆಲುಗು ತಮಿಳು ಅದರಲ್ಲೆಲ್ಲ ಮಾಡಿದವರು. ದ್ವಾರಕೀಶ್ ಅವ್ರಿಗೆ ಬೇಕಾದವರು. ಯಾಕೆಂದರೆ ಒಬ್ಬ ಪಾಪ್ಯುಲರ್ ಹೀರೋಗಳಿಗೆ, ಪಾಪ್ಯುಲರ್ ಪ್ರೊಡ್ಯೂಸರ್ಗಳಿಗೆ ಎಲ್ಲ ಹೀರೋಯಿನ್ಗಳು ಎಲ್ಲ ಇವ್ರುಗಳು ಕೂಡ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಮುಂದೆ ಯಾವಾಗಲೂ ಅವರು ನಮಗೆ ಅವಕಾಶ ಕೊಡ್ತಾರೇನೋ ಅಂದ್ಬಿಟ್ಟು ಅವರೆಲ್ಲ ಚೆನ್ನಾಗಿ ಗುಡ್ ಲಿಂಕಲ್ಲೇ ಇರ್ತಾರೆ, ಗುಡ್ ಟಚ್ಚಲ್ಲೇ ಇರ್ತಾರೆ. ಆ ಥರದಲ್ಲಿ ಈ ಇದಕ್ಕೆ ಯಾರು ಹಾಕೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಎಲ್ಲ ಅವನೇ ಸಜೆಸ್ಟ್ ಮಾಡೋದು. ಕುಳ್ಳ ಕುಳ್ಳಿ ಅನ್ನೋ ಟೈಟ್ಲು ಅವನೇ ಇಟ್ಟಿದ್ದೆ, ದ್ವಾರಕೀಶ್ ಅವರೇ ಇಟ್ಟರು. ಆಮೇಲೆ ಕುಳ್ಳಿ ಪಾತ್ರಕ್ಕೆ ಯಾರು? ಅದು ಜಯಚಿತ್ರನೇ. ಸೊ ಜಯಚಿತ್ರನ ಹಾಕಿ ಆ ಕುಳ್ಳ ಕುಳ್ಳಿ ಅಂತ. ಇವರು ಇಬ್ಬರಿಗೂ ಏನು ಪ್ರೊಫೆಷನ್ ಅಂತ ಹೇಳಿದ್ರೆ, ಇಬ್ಬರು ಪ್ರೊಫೆಷನ್ನು ಏನು ಅಂದರೆ ಡ್ರೈವಿಂಗ್ ಸ್ಕೂಲಲ್ಲಿ ಡ್ರೈವಿಂಗ್ ಹೇಳ್ಕೊಡೋದು. ಇವನು ಒಂದು ಸ್ಕೂಲು, ಇವಳದು ಒಂದು ಸ್ಕೂಲು. ಇದು ಕುಳ್ಳಿ ಡ್ರೈವಿಂಗ್ ಸ್ಕೂಲು, ಇದು ಕುಳ್ಳ ಡ್ರೈವಿಂಗ್ ಸ್ಕೂಲು. ಈ ಥರಲ್ಲೇ ಒಂದು ಹಾಡು ಇಟ್ಟಿದ್ದೀವಿ, ಕುಳ್ಳ ಡ್ರೈವಿಂಗ್ ಸ್ಕೂಲು, ಕುಳ್ಳ ಡ್ರೈವಿಂಗ್ ಸ್ಕೂಲು. ಇದು ಇವನಿಗೆ ಇದು ಏನು ಕಂಡ್ರೆ ಹಾವು ಕಂಡ್ರೆ ಹೆದರಿಕೆ, ಈ ಥರದ್ದು ಅದೆಲ್ಲ ಭಾಳ ಚೆನ್ನಾಗಿದೆ. ಏನಂತ ಹೇಳಿದ್ರೆ ಒಂದು ಒಂದು ಸೀಕ್ವೆನ್ಸಲ್ಲಿ ಭಾಳ ಚೆನ್ನಾಗಿದೆ. ಇದು ತೆಗೆದಿದ್ದಾನೆ ಒಂದು ತೆನಾಲಿ ರಾಮಕೃಷ್ಣ ಯಾತ್ರೆಲ್ಲೋ ಕೂಡ ಮಡಕೆ ಹಾಕೊಂಡ್ಬಿಡ್ತಾನೆ. ಮಡಕೆ ಹಾಕೊಂಡ್ಬಿಟ್ರೆ ತೆಗಿಯೋಕ್ಕೆ ಬರಲ್ಲ. ಆ ಥರದ್ದು ಒಂದು ಮಡಕೆ ಹಾಕ್ಬಿಡ್ತೀವಿ ನಾವು. ಮಡಕೆ ಹಾಕಿದಾಗ ಅದರಲ್ಲಿ ಆ ಕಾಮಿಡಿ ಸೀನ್ಗಳು ಅದು ಇದು ತುಂಬ ಚೆನ್ನಾಗಿ ಬಂದಿರುತ್ತೆ. ಆಮೇಲೆ ಆ ಒಂದು ಡ್ರೈವಿಂಗ್ ಇದರಲ್ಲಿ ಹೋಗ್ತಾ ಇರುವಾಗ ಹಾವು ಇದು ಮಾಡಬಾರ್ದು, ಆಮೇಲೆ ಅದು ಆ ಹಾವು ಬಂದಾಗ ಅದನ್ನು ಅದರಲ್ಲಿ ಕಾ ಓಡಿಸ್ಕೊಂಡು ಹೋಗೋದು, ಇವೆಲ್ಲ ಅವೆಲ್ಲ ತುಂಬ ಅಚ್ಚುಕಟ್ಟಾಗಿ ಬಂತು. ಕುಳ್ಳ ಕುಳ್ಳಿ ಕಾಂಪಿಟೇಷನ್, ಈ ಕುಳ್ಳನ್ ಡ್ರೈವಿಂಗ್ ಸ್ಕೂಲು, ಕುಳ್ಳಿ ಡ್ರೈವಿಂಗ್ ಸ್ಕೂಲು ಕಾಂಪಿಟೇಷನ್ನು.
ಸೊ ಆ ಥರದ್ರಲ್ಲಿ ಇಬ್ಬರು ಚೆನ್ನಾಗಿ ಪಾರ್ಟ್ ಮಾಡಿದ್ರು. ಆಮೇಲೆ ಹಾಡುಗಳು ಕೂಡ ತುಂಬ ಚೆನ್ನಾಗಿ ಬಂತು ಅದರಲ್ಲಿ. ಆಮೇಲೆ ಒಂದು ಒಂದು ಕ್ಲಾಸಿಕಲ್ ಸಾಂಗ್ ಥರ ಇದೆ, ಅದು ಬಾಲು ಅವ್ರು ಹೇಳಿದ್ದಾರೆ, ತುಂಬ ಚೆನ್ನಾಗಿದೆ ಹಾಡು ಅದು. ಆಮೇಲೆ ಇವರಿಬ್ಬರಿಗೂ ಒಂದು ಕಾಂಪಿಟೇಷನ್ ಹಾಡು. ಸೊ ಈ ಥರದ್ದು ತುಂಬ ಅಚ್ಚುಕಟ್ಟಾಗಿ ಕ ಕಂಠೀರವ ಸ್ಟುಡಿಯೋಲೇ ಇವ್ರ ಡ್ರೈವಿಂಗ್ ಸ್ಕೂಲು ಸೆಟ್ಟು, ಅವನದು ಡ್ರೈವಿಂಗ್ ಸ್ಕೂಲ್ ಸೆಟ್ಟು ಅಕ್ಕಪಕ್ಕದಲ್ಲೇ ಇರಬೇಕು, ಜಗಳ ಕಾಯಬೇಕಲ್ಲ. ಸೊ ಈ ಥರದಕ್ಕೊಂದು ಸೆಟ್ ಹಾಕಿ ಆಮೇಲೆ ಕೊನೆಯಲ್ಲಿ ಒಂದು ಲಕ್ಸುರಿಯಸ್ಸು ಇದು ಮಾಡಿದೆ. ಆಮೇಲೆ ಸುಂದರ್ ಕೃಷ್ಣ ಅರಸ್ ಇದರಲ್ಲಿ ಒಂದು ಪಾತ್ರ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದೇನು ಅಂದರೆ ಅದು ಆಮೇಲೆ ಒಬ್ಬ ಹುಡುಗ ಇರ್ತಾನೆ, ಈ ಕಮಿಡಿಯನ್ಗೆ ಒಬ್ಬ ಅಸಿಸ್ಟೆಂಟು. ಈಗ ಸಾಮಾನ್ಯವಾಗಿ ಈ mechanic school mechanic school mechanic ಅದರಲ್ಲೆಲ್ಲ ಒಬ್ಬ ಚೀಫ್ ಇದ್ದರೆ ಆ ಚೀಫ್ಗೆ ಒಬ್ಬ ಅಸಿಸ್ಟೆಂಟ್ ಒಬ್ಬ ಇರ್ತಾನೆ. ಆ ಥರದೆಲ್ಲ ಆ ಒಬ್ಬ ಹುಡುಗ ಇರ್ತಾನೆ, ಅವನು ತುಂಬ ಚ ತುಂಬ ಚೆನ್ನಾಗಿ ಪಾರ್ಟ್ ಮಾಡ್ದ. ಒಟ್ಟಿನಲ್ಲಿ ಏನಾಗುತ್ತೆ ಅಂದರೆ ಇದರಲ್ಲಿ ನಮಗೆ ಕೆಲಸ ಮಾಡೋಕ್ಕೆ ತುಂಬ ಇದು ಒಂದು ಅನುಕೂಲನೂ ಇರುತ್ತೆ. ಯಾಕೆಂತ ಹೇಳಿದ್ರೆ ಹೀರೋಯಿನ್ಗೆ ಕನ್ನಡ ಬರಲ್ಲ. ಸೊ ಅವ್ರ ಕೈಲಿ ನಾವು ಎಷ್ಟು ಕನ್ನಡ ಚೆನ್ನಾಗಿ ಮಾತಾಡಿಸ್ತೀವೋ ಅದು ನಮ್ಮ ಡೈರೆಕ್ಟ್ರು, ಅಸೋಸಿಯೇಟ್ ಡೈರೆಕ್ಟರ್ ಪ್ರತಿಭೆಗಳ ಮೇಲೆ ನಿಂತಿರುತ್ತೆ. ಸೊ ನಾನು ದೇವ್ರ ದಯದಿಂದ ನನಗೆ ಸಿಕ್ಕಿರೋ ಎಲ್ಲ ಪರಭಾಷೆ ಹೀರೋಯಿನ್ಗಳ ಹತ್ರನೂ ಒಳ್ಳೆ ಕೆಲಸ ತೊಗೊಂಡಿದ್ದೀವಿ, ಒಳ್ಳೆ ಹೆಸರು ಸಂಪಾದನೆ ಮಾಡಿಕೊಟ್ಟಿದ್ದಾರೆ, ಮಾಡಿಕೊಟ್ಟಿದ್ದೀವಿ ಅವ್ರಿಗೆ ಅಂತ ನಾವು ಹೇಳ್ಬೋದು. ಈ ಥರದಲ್ಲಿ ಜಯಚಿತ್ರ ಅವರು ತುಂಬ ಚೆನ್ನಾಗಿ ಪಾರ್ಟ್ ಮಾಡಿದ್ರು. ಆಮೇಲೆ ಪಿಕ್ಚರು ಚೆನ್ನಾಗಿ ಬಂತು. ಆಮೇಲೆ ಈ ಚಿತ್ರ ಕೂಡ ಹೆಂಗೆ ಮಂಕುತಿಮ್ಮ I think ಅದು ಮಾಂಡ್ರೆ ಪಿಕ್ಚರ್ಸಲ್ಲಿ ರಿಲೀಸ್ ಆಗಿತ್ತು, ಅದು ಚೆನ್ನಾಗಿ ಒಳ್ಳೆ ಕಾಸು ಮಾಡ್ತು. ಇದು ಕೂಡ ಒಳ್ಳೆ ನಾವು I think Mankutimma ಇದು ಕೂಡ ಅಲ್ಲಿಗೇನೆ ಕೊಟ್ಟಿರಬೇಕು ಅಂತ ಕಾಣಿಸುತ್ತೆ ಮಾಂಡ್ರೆ ಅವ್ರಿಗೆ. ಒಳ್ಳೆ ವ್ಯಾಪಾರ ಆಯಿತು, ತುಂಬ ಚೆನ್ನಾಗಿತ್ತು ಇದು ಪಿಕ್ಚರೇನೇ ಒಂದು ರೀತಿ ತಮಾಷೆ ಆಗಿರೋದು, ತುಂಬ ಸೀರಿಯಸ್ ಆಗಿಲ್ಲ ನೀವೇನೋ ನೋಡಬೇಕಾಗಿಲ್ಲ. ಹೋಗೋದು ಕೂತ್ಕೊಂಡು ನೋಡ್ತಾ ಇದ್ದರೆ ಎಂಜಾಯ್ ಮಾಡ್ಬೋದು. ಎಂಜಾಯ್ ಮಾಡಿದ್ಮೇಲೆ ಏ ಚೆನ್ನಾಗಿದೆ ಕಣ, ಏ ಕುಳ್ಳ ಚೆನ್ನಾಗಿ ಮಾಡಿದೆ ಅನ್ಕಣ, ಏ ತುಂಬ ಚೆನ್ನಾಗಿದೆ ಕಣ, ಇಷ್ಟು ಹೀಗೆ ಹೇಳೋದು. ಇಷ್ಟು ಹೇಳಿದ್ರೆ ಸಾಕಲ್ಲ, ಆ ಥರ ಹೇಳಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಯಿತು ಈ ಸಿನಿಮಾ. ಒಂದೇನು ಅಂತ ಹೇಳಿದ್ರೆ ದ್ವಾರಕೀಶ್ ಅವರು ಒಂದು ರೀತಿ ಕತೆ ಸೆಲೆಕ್ಟ್ ಮಾಡೋದಾಗಲಿ, ಆಮೇಲೆ ಕತೆಗೆ ಟೈಟ್ಲ್ ಇಡೋದಾಗಲಿ, ಇದರಲ್ಲಿ ನಿಸ್ಸೀಮ ನಿಪುಣ ಅಂತ ನಾನು ಹೇಳಿದ್ದೆ. ಸೊ ಇದು ಭಾಳ ದಿವಸದಿಂದ ಅವನು ನಮ್ಮ ಮನಸ್ಸಲ್ಲೇ ಇತ್ತು. ಏನಂತ ಹೇಳಿದ್ರೆ ಎನ್ ಟಿ ರಾಮರಾಯರು ಮಾಡಿದ್ದು ಪರಮಾನಂದಯ್ಯ ಶಿಷ್ಯರು, ಅಂದರೆ ಪರಮಾನಂದಯ್ಯ ಒಬ್ಬ ಗುರು, ಅವನ ಜೊತೆ ಶಿಷ್ಯಂದರು. ನೋಡಿ, ಅದ್ರಲ್ಲಿ ಎನ್ ಟಿ ರಾಮರಾವ್ ಮಾಡಿದ್ರು ಕೂಡ ಎನ್ ಟಿ ರಾಮರಾವ್ ಅವರು ದೊಡ್ಡ ಸೂಪರ್ ಹೀರೋ ಆದರೂ ಕೂಡ ಟೈಟ್ಲಲ್ಲಿ ಅವ್ರ ಹೆಸರು ಇರಲ್ಲ. ಗುರು ಶಿಷ್ಯರು ಅಂತ ನಾವಿಟ್ಟು ನಮ್ಮಲ್ಲಿ ವಿಷ್ಣುವರ್ಧನ್ಗೆ, ಅಲ್ಲಿ ಅವ್ರು ಇಟ್ಟಿದ್ದು ಪರಮಾನಂದಯ್ಯ ಶಿಷ್ಯರು ಅಂತ. N T Ramarao hero, but N T Ramarao ಅದಲ್ಲಿ ಕ ಹೆಂಗೆ ನಮಗೆ ಇಲ್ಲಿ ಸಿಮ್ ಇದರಲ್ಲಿ ನಮ್ಮ ಪಿಕ್ಚರಲ್ಲಿ ಗುರು ಶಿಷ್ಯರಲ್ಲಿ ಹೇಗೆ ವಿಷ್ಣುವರ್ಧನ್ ಇದ್ದಾರೋ ಆ ಥರ ಅಲ್ಲಿ ಎನ್ ಟಿ ರಾಮರಾವ್ ಅವ್ರು ದೊಡ್ಡ ಹೀರೋ, ಅವರು ಅವ್ರ ಹೆಸರ ಮೇಲೆ ಇಟ್ಟಿಲ್ಲ, ಪರಮಾನಂದ ಶಿಷ್ಯರು ಇಟ್ಟಿದ್ದಾರೆ. ಒಬ್ಬ ಗುರು ಎಷ್ಟು ಒಳ್ಳೆ, ಬಹಳ ಒಳ್ಳೆ ಗುರುನೇ ಅವನು, ಬುದ್ಧಿವಂತ. ಆ ಗುರುಗೆ ಸಿಕ್ಕೋ ಶಿಷ್ಯಂದ್ರೆ ಅಂತ ಹೇಳಿದ್ರೆ ಮುಟ್ಟಾಳ ಶಿಷ್ಯಂದರು, ಅದಕ್ಕೂ ಒಂದು ಕತೆ ಇದೆ. ಸೊ ಈ ಥರದ್ದು ಈ ಒಂದು ಈ ಪರಮಾನಂದ ಶಿಷ್ಯರು ಮಾಡಬೇಕು ಅಂತ ಇವನಿಗೆ ಆಸಕ್ತಿ ಬಂತು. ಆದರೆ ಪರಮಾನಂದ ಶಿಷ್ಯರು ಅದು ನೋಡಿದ ಮೇಲೆ ಯಾರನ್ನ ಹಾಕಬೇಕು, ಏನು ಮಾಡಬೇಕು ಅಂತ ಅವನು ಲೆಕ್ಕ ಹಾಕ್ತ. ಯಾಕೆಂದರೆ ಅವನೇನೇ ಪ್ರೊಡ್ಯೂಸರ್ ಆದ್ದರಿಂದ ಅವನ ಜೊತೆಗಿರೋ ಕಮಿಡಿಯನು ಅಷ್ಟು ಜನನ್ನು ಕಮಿಡಿಯನ್, ಒಂಬತ್ತು ಜನ ಹತ್ತು ಜನ ಕಮಿಡಿಯನ್ ಹಾಕಿದ್ದಾರೆ. ಆಮೇಲೆ ಇನ್ಮಿಕ್ಕಿದ ಪಾತ್ರಗಳೆಲ್ಲ ಬರುತ್ತಲ್ಲ, ಅವುಗಳು ಕೂಡ ಕಾಮಿಡಿ ಪಾತ್ರದವರೇ. ಈ ಒಂಬತ್ತು ಜನ ಅವನ ಶಿಷ್ಯಂದ್ರು ಇರ್ತಾರಲ್ಲ, ಅದರಲ್ಲಿ ಒಂದು ದ್ವಾರಕೇಶು, ಒಂದು ಶಿವರಾಮಣ್ಣ, ಆಮೇಲೆ ಒಂದು ಸಾಯಿ ಕುಮಾರು. ಸೊ ಅಷ್ಟು ಜನನೂ ಇದ್ದಾರೆ. ಅಷ್ಟು ಜನ ಇಟ್ಕೊಂಡು ಕೂಡ ಅವರುಗಳು. ಆಮೇಲೆ ಗು ಗುರು ಆಗಿದ್ದು ಅಲ್ಲಿ ದ್ವಾರಕೇಶ್ನ ನಾವು ಮೆಚ್ಚಬೇಕು. ಅವನ ಗುರುನ ಉದಯ್ ಕುಮಾರ್ ಹಾಕೋಣ ಅಂತ ಅವ್ರು ಹೇಳಿದ್ರು. ಏಕೆಂದರೆ ಉದಯ್ ಕುಮಾರ್ ತುಂಬ ದೊಡ್ಡ ಆರ್ಟಿಸ್ಟು, ತುಂಬ ದೊಡ್ಡ ಆರ್ಟಿಸ್ಟ್. ಅದರಿಂದ ನನ್ನ ಮನಸ್ಸಿಗೆ ಹಿಡಿಸ್ತು, ಯಾಕೋ ತೊಂದರೆ ಆಗ್ಬೋದೇನೋ ಇವರಿಂದ, ಬೇಡ, ಅದ್ರ ಬದಲು ಬೇರೆ ಪಾಪ್ಯುಲರ್ ಇಲ್ಲದೆ ಇರೋವನ್ನೇ ಹಾಕೋಣ ಅಂತ. ಅವ್ನು ನಾನು ಇದು ಬೇಡ ಉದಯ್ ಕುಮಾರ್, ಅವ್ರು ಚೆನ್ನಾಗಿ ಬರ್ತಾರೆ ಎಲ್ಲ ಓಕೆ, ಆಮೇಲೆ ಕಾಲ್ ಶೀಟು ಇದು ಕರೆಕ್ಟಾಗಿ ಬರಲ್ಲ ಏನಿಲ್ಲ, ಅದು ಸ್ವಲ್ಪ ತೊಂದರೆ ಆಗ್ಬೋದು. ನಾವು ಇಷ್ಟು ಮುಗಿಸ್ಬೇಕು ಅಂತ ಇರುವಾಗ ಅವ್ರೇನಾದ್ರು ಒಂದು ದಿವಸ ಎರಡು ದಿವಸ ಕೈ ಕೊಟ್ಬಿಟ್ರೆ ನಮ್ಮ ಚೈನ್ ಹೊಟ್ಟೋಗ್ಬಿಡುತ್ತೆ, ಅದಕ್ಕೋಸ್ಕರ ಬೇಡ, ನಾನು ಬೇರೆ ಏನಾದ್ರು ಹಾಕು ಅಂತ. ನೀ ಏನೇ ಹೇಳು, ನಿನ್ಗೆ ಯಾರು ಬೇಕೋ ಹೇಳು ಅಂದರು. ನಾನು ಉದಯ್ ಕುಮಾರ್ ಬ್ರಾಹ್ಮಿನ್, ಬ್ರಾಹ್ಮಣ, ಆ್ಯಂಡ್ ಮೋರ್ ಓವರ್ ಶಾಸ್ತ್ರ ಎಲ್ಲ ಗೊತ್ತಿರೋರು, ಧರ್ಮ ಶಾಸ್ತ್ರ ಅದು ಇದು ಎಲ್ಲ ಗೊತ್ತಿರೋರು. ಆಮೇಲೆ ನಾನು ನಾನು ಹೇಳೋ ಆರ್ಟಿಸ್ಟು ಯಾರು ಹೇಳಿದ್ದು ಸಜೆಸ್ಟ್ ಮಾಡಿದ್ದೆ ಅಂದರೆ ರಾಜಾನಂದ ಸಜೆಸ್ಟ್ ಮಾಡಿದೆ. ಇಲ್ಲಿ ಬ್ರಾಹ್ಮಣ ಅವನು, ಇವರು ಅಲ್ವೇ ಅಲ್ಲ. ಸೊ ಏಕೆಂದರೆ ನಮಗೆ ಬ್ರಾಹ್ಮಣಿಗೆ ಅದು ಇದು ಏನು ಬೇಕಾಗಿಲ್ಲ, ಬೇಕಾಗಿದ್ದೇನೋ ಒಬ್ಬ ಗುರು, ಅವ್ರ ಶಿಷ್ಯಂದ್ರ ಹ್ಯಾಂಡ್ಲ್ ಮಾಡ್ತಾನೆ, ಗುರು ಹೇಗಿದ್ದು ಮಾಡ್ತಾನೆ ಅಷ್ಟೇ ಕತೆ ಹೊರತು ನಾವೇನು ಜನವರ ಹಾಕೊಂಡ್ಬಿಟ್ಟಿದ್ದಾನೆ ಓ ಕೇಶವಾಯಸೋ ಓಂ ನಾರಾಯಣಸೋ ಮಾಧವಾಯಸೋ ಮಾಡಬೇಕಾಗಿಲ್ಲ. ಸೊ ಅದು ನನಗೆ ಚೆನ್ನಾಗಿ ಗೊತ್ತಿತ್ತು, ನನಗೆ ನಾನೇ ಡೈರೆಕ್ಟರ್ ತಾನೆ, ಸಾ ಇದು ಸಾಕು, ಇವರು ಇವ್ರನ್ನ ಇಟ್ಕೊಂಡು ಹ್ಯಾಂಡಲ್ ಮಾಡ್ಬೋದು, ಚೆನ್ನಾಗಿರುತ್ತೆ ಅಂತ. ಸರಿಪ್ಪ ನಿನ್ನ ಇಷ್ಟಪ್ಪ ನೀನು. ಸೊ ಅಲ್ಲಿ ದ್ವಾರಕೀಶ್ ಅವರು ಹ್ಯಾಂಡ್ಸ್ ಆಫ್, ನನಗೆ ಬೇಕಾದ ಕಲಾವಿದನ್ನು ಕೊಟ್ಟರು. ಅದು ರಾಜಾನಂದ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆ ಜೊತೆಗೆ ಈ ಶಿಷ್ಯಂದರು, ಈ ಕಾಮಿಡಿ. ಅವತ್ತೊಂದು ದಿವಸ ಇದು ಪಿಕ್ಚರ್ ಇದು ರಿಲೀಸ್ ಆಗಿದೆ, ಜನ ಎಲ್ಲ ಮೆಚ್ಕೊಂಡ್ರು. ಇವತ್ತಿನ ದಿವಸ ಕೂಡ ಟಿ ವಿಲಿ ಅದರಲ್ಲಿ ಇದರಲ್ಲಿ ನೋಡಿದ್ರೆ ಪ್ರತಿಯೊಬ್ಬರು ಕೂಡ ಆ ಸಿನಿಮಾನ ಇವತ್ತಿಗೂ ಮೆಚ್ತಾರೆ, ಇವತ್ತಿಗೂ ನಗ್ತಾ ಇರ್ತಾರೆ. ಅವರು ಅವರು ಅವ್ರು ನೋಡಿದ್ದಲ್ಲದೆ ಅವ್ರ ತಂದೆ ಅವ್ರಿಗೆ ತೋರಿಸಿರ್ತಾರೆ, ಇವರು ಇವ್ರ ಮಕ್ಳಿಗೆ ತೋರಿಸ್ತಾರೆ, ಮುಂದೆ ಕೂಡ ಆ ಮಕ್ಕಳು ಕೂಡ ಇನ್ನೂ ಯಾರಿಗೆ ತೋರಿಸ್ತಾರೋ ಏನೋ. ಇದು ನಕ್ಕು ನಗ ನಕ್ಕು ನಗಬೋದು. ಇದರಲ್ಲಿ ಎಷ್ಟು ಪೆದ್ದ ಪೆದ್ದತನದಿಂದ ಇವರು ಮಾಡ್ತಾ ಇರ್ತಾರೆ. ಶಾಪಗ್ರಸ್ತರು ಇವರೆಲ್ಲ. ಶಾಪಗ್ರಸ್ತರಾದ್ರಿಂದ ಇವ್ರು ಮಾಡೋದೆಲ್ಲ ಪೆದ್ದ ಪೆತ್ತನ ಇರುತ್ತೆ. ಇವರೆಲ್ಲ ಋಷಿ ಪುಂಗವರು ಇವರು ಒಂಬತ್ತು ಜನನೂ ಕೂಡ. ಅವ್ರು ತೋರಿಸುವಾಗಲೇ ಮಂತ್ರ ಗಿಂತ್ರ ಇಂದೆಲ್ಲ ತೋರಿಸ್ತೀವಿ. ಆಮೇಲೆ ಬಂದಿದ್ದಾನೆ ಇದು ಭೂಲೋಕಕ್ಕೆ ಬಂದಾಗ ಇದರಲ್ಲಿ ಈಜೋ ಕೊಳದಲ್ಲಿ ದೇವಕನ್ಯರು ನೋಡ್ಬಿಟ್ಟು ಆಸೆ ಪಟ್ಬಿಡ್ತಾರೆ. ಆ ದೇವಕನ್ಯೆ ನೋಡಿದ್ದಾನೆ ಮಂಜುಳಲ್ಲಿ, ದೇವಕನ್ಯೆ ನೋಡಿದ್ದೇನೆ ಅವ್ರಿಗೆ ಶಾಪ ಕೊಟ್ಬಿಡ್ತಾರೆ. ಶಾಪ ಕೊಟ್ಟ ತಕ್ಷಣ ಈ ಗುರು ಶಿಷ್ಯ ಈಗ ಶಿಷ್ಯಂದ್ರೆಲ್ಲ ಎಲ್ಲ ತೆಗೆದಿದ್ದಾನೆ, ಡಲ್ಲೆಡೆಡ್ ಗೂಸ್ ಆಗೋಗ್ಬಿಡ್ತಾರೆ, ಪೆದ್ದರಾಗೋಗ್ಬಿಡ್ತಾರೆ. ಎಷ್ಟೆಷ್ಟು ಮಟ್ಟಿಗೆ ಪೆದ್ದತನ ಇದೆ, ಆ ಪೆದ್ದತನದೇನೆ ಇವತ್ತಿನ ದಿವಸ ಕತೆ.
ಅದು ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಅದ್ರ ಜೊತೆಗೆ ಇನ್ನೂ ಬರ್ತಾರೆ ಇಷ್ಟು ಜನ ಪ ಇಷ್ಟು ಜನ ಕಾಮಿಡಿ ಅಲ್ಲದೇನೆ ಇದ್ದರೆ ಇನ್ನೂ ಕೂಡ ಅಡಿಷನ್ನು ಬಾಲಕೃಷ್ಣ ಅವರು ಬರ್ತಾರೆ. ಬಾಲಕೃಷ್ಣ ಅವರು ಅವ್ರದ್ದೊಂದು ಒಳ್ಳೆ ಪಾತ್ರ. ಆಮೇಲೆ ಮುಸುರಿ ಕೃಷ್ಣಮೂರ್ತಿಯವರು, ಅವರು ಕೂಡ ಅಷ್ಟೇ, ಇದೊಬ್ಬ ಧೀಮಂತ ನಟ ಅಂತ ಹೇಳ್ಬೋದು. ಇಷ್ಟು ಜನ ಇಷ್ಟು ಜನ ಇದ್ದಿದ್ದು ತುಂಬ ಚೆನ್ನಾಗಿದೆ. ಕಾಮಿಡಿ ಕಾಮಿಡಿ ಕಾಮಿಡಿನೇ ಅದರಲ್ಲಿ. ಒಂದೇನಂದ್ರೆ ಒಂದು ಜಗಳ ಬಂದ್ಬಿಡುತ್ತೆ. ಜಗಳ ಬಂದಿದ್ರೆ ಗುರುಗೆ ನಾನೇ ಮೆಚ್ಚಿನ ಶಿಷ್ಯ, ನಾನೇ ಇದೆ ನಾನೇ ಇದು ಅಂತ ಜಗಳ ಶುರು ಆಗ್ಬಿಡುತ್ತೆ. ಶುರು ಆದರೆ ಗುರುನ ತೆಗೆದಿದ್ದಾನೆ ಒಂದು ಹಾಸಿಗೆ ಮೇಲೆ ಮಲಗಿಸ್ಬಿಡ್ತಾರೆ. ಮಲಗಿಸಿದ್ದೆ ಒಬ್ಬ ಕೈ ಹಿಸುಕ್ತಾ ಇರ್ತಾನೆ, ಒಬ್ಬ ತಲೆ ಹಿಸುಕ್ತಾ ಇರ್ತಾನೆ, ಇನ್ನೊಬ್ಬ ಕಾಲು ಹಿಸುಕ್ತಾ ಇರ್ತಾನೆ, ಎಲ್ಲ ಹಿಸುಕ್ತಾರೆ ಹಿಸುಕ್ತಾ ಇರ್ತಾರೆ. ಆಮೇಲೆ ಇಲ್ಲಿ ದ್ವಾರಕೇಶಿಗೂ ಶಿವರಾಮಣ್ಣನಿಗೂ ಇದಕ್ಕೆ ಜಗಳ ಬಂದ್ಬಿಡುತ್ತೆ. ಜಗಳ ಬಂದರೆ ಈ ಕಾಲು ನಂದು, ಈ ಕಾಲು ನಂದು, ಈ ಕಾಲು ನಂದು, ಈಗ ನನ್ನ ಕಾಲು ನೀ ಕಾಲು ಹೊಡಿತೀಯನೋ, ನಿನ್ನ ಕಾಲು ನಾನು ಹೊಡಿತೀನ, ನಾ ಹೊಡಿತೀನಿ ನೋಡು, ನಾ ಹೊಡಿತೀನಿ ನೋಡ್ತಾ ತಟ್ಟಿ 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 ಕೊನೆಗೆ ಇರು ಬರ್ತೀನಿ ಅಂತ ಹೋಗಿ ಇಬ್ಬರು ಹೋಗ್ತಾರೆ. ಇಬ್ಬರು ಹೋದ್ರೆ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಒಬ್ಬ ದೊಡ್ಡ ಕೊಡ್ಲಿ ತಂದ್ಬಿಡ್ತಾನೆ, ಇನ್ನೊಬ್ಬ ದೊಡ್ಡ ಕಲ್ ತಂದ್ಬಿಡ್ತಾನೆ. ನೋಡ್ತಾ ಇರುವಂತ ತರ್ತಾರೆ. ಲೋ ಬೇಡ್ರೋ ಬೇಡ್ರೋ ಅಂತ ಗುರು ಬೇ ಬೇಡ್ಕೋತಾ ಇರ್ತಾನೆ, ಬೇಡ್ರೋ ಸರಿ ಗುರು ನೀವು ಬೇಜಾರು ಮಾಡ್ಕೋಬೇಡಿ, ನೀವು ಇರಿ, ನಮಗಿನ್ನ ಅವ್ರ ಪಾಡ್ಗೆ ಅವ್ರು ಜಗಳ ಕಾಯ್ಕೋತಾರೆ, ನಮ್ಗೆ ಏನಾಗಬೇಕಾಗಿದೆ ಕೂತ್ಕೊಳ್ಳಿ ಹಾಂ ಅಂತ ಕಾಲು ಒತ್ತಾಡ್ತಾರೆ. ಅವನು ಹೇಳಕ್ಕೂ ಬಿಡಲ್ಲ ಗುರುನ. ಈ ಎದ್ದು ಅರ್ಧ ಅರ್ಧ ಹೇಳ್ತಾ ಇರ್ತಾನೆ. ಅವ್ನು ನೋಡ್ತಾನೆ ಕಲ್ಲು ಇದು ಕೊಡ್ಲಿ ಎಲ್ಲ ಬಂದ್ಬಿಟ್ಟಿರುತ್ತೆ. ಏನು ಮಜುವ ಮಜಾ. ಈ ಶೂಟಿಂಗಲ್ಲಿ ಮಾಡುವಾಗ ಎಲ್ಲ ನಗೋರು, ಎಲ್ರಿಗೂ ನಗು ಬರ್ತಾ ಇದ್ರು. ಅವರೆಲ್ಲ ಏನು ಮಾಡೋರು ಅಂದರೆ ಬಾಯಿ ಮುಚ್ಕೊಂಡ್ಬಿಡೋರು, ಹೀಗೆ ಹೀಗೆ ಮುಚ್ಕೊಂಡು ಎಲ್ಲರೂ ನೋಡೋರು. ಈ ಈ ಈ ಸೀನ್ ಮಾತ್ರ ಎಕ್ಸ್ಟ್ರಾರ್ಡಿನರಿ. ಅವಳು ಬರ್ತಾಳೆ, ಅವ್ರ ಗುರು ಪತ್ನಿ ನೋಡ್ತಾಳೆ, ಏನ್ರೋ ಇದು ಗುರು ಈ ಥರ ಶಿಕ್ಷೆ ಕೊಡ್ತೀರಾ ತೆಗೆದು ಅಂತ ಇಬ್ಬರನ್ನು ತಳ್ತಾರೆ. ತಳ್ಳಿದ್ರೆ ಗುರು ಹೇಳ್ತಾನೆ, ಗುರು ಎದ್ರೆ ಹಾಸಿಗೆ ಒಳ ಕೆಳಗಡೆಯಿಂದ ಒಂದು ದೊಡ್ಡ ನಾಗರ ಬರುತ್ತೆ. ಅವಾಗ ಹೇಳ್ತಾನೆ ಅವನು, ಏನೇ ಮಾಡಿದ್ರು ಕೂಡ ನನ್ನ ಶಿಷ್ಯಂದರು ನಮಗೆ ಒಳ್ಳೇದೇ ಆಗುತ್ತೆ ನೋಡು, ಇಲ್ಲಿ ಇಲ್ಲದೆ ಯಾವ ಬಂದು ನನಗೆ ಕಚ್ಚಿಬಿಟ್ಟಿರೋದು, ನನ್ನ ಕಾಪಾಡಿದ್ದಾರೆ ಅಂತ. ಥಿಯೇಟ್ರ್ ಚಪ್ಪಾಳೆ ಸರ್. ಸೊ ಈ ಥರ ಒಂದೊಂದು ದೃಶ್ಯನೂ ಒಂದೊಂದು ತುಂಬ ಮಜವಾಗಿದೆ. ಇವ್ರು ಕೊನೆಗೆ ಇವರು ಈ ಪೆದ್ದರುಗಳೆಲ್ಲ ತೆಗೆದಿದ್ದಾನೆ, ಇವ್ರಿಗೆ ಶಾಪ ವಿಮೋಚನೆ ಆಗುತ್ತೆ. ಶಾಪ ವಿಮೋಚನೆ ಆದಾಗ ತೋರಿಸ್ತೀವಿ. ತೋರಿಸಿದ್ರೆ ಇವರೆಲ್ಲ ಋಷಿ ಋಷಿಗಳು ಎಲ್ಲನೂ ಕೂಡ ಕಾವಿ ಡ್ರೆಸ್ಗಳು ಇದು ಹಾಕ್ಕೊಂಡಿದ್ದಾನೆ, ಜುಟ್ಟು ಪಟ್ಟು ಇದೆಲ್ಲ ಹಾಕೊಂಡ್ಬಿಟ್ಟು ಎಷ್ಟು ಮಜವಾಗಿ ಶ್ಲೋಕ ಹೇಳ್ಕೊಡ್ತಾರೆ ಅಂತ ತುಂಬ ಚೆನ್ನಾಗಿದೆ. ಇಷ್ಟರ ಮಧ್ಯದಲ್ಲಿ ಏನಂದರೆ ಗುರು ಶಿಷ್ಯರಲ್ಲೇ ಇದ್ದರೂ ಕೂಡ ಇದರಲ್ಲಿ ಇನ್ನೊಬ್ಬ ಮಿಂಚೋನು ಯಾವನು ಅಂತ ಹೇಳಿದ್ರೆ ನಮ್ಮ ನಾಯಕ ವಿಷ್ಣುವರ್ಧನ. ವಿಷ್ಣುವರ್ಧನ, ಆಮೇಲೆ ಮ ಮಂಜುಳ, ಆಮೇಲೆ ಜಯಮಾಲಿನಿ. ರಾಜನರ್ತಕಿದೊಂದು ಪಾ ಇದು ಪಾತ್ರ ಇದೆ, ಅದು ತುಂಬ ಚೆನ್ನಾಗಿದೆ ರಾಜಪಾತ್ರಕ್ಕೆ.